ವೀಕ್ಷಕರೇ, ಈ ಪ್ರಪಂಚ ಆಳ್ತಿರೋದು ಯಾವ್ದು ಹೇಳಿ? ಹಣ. ಹಣ ಇಲ್ಲ ಅಂದ್ರೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ. ಮನೆಯಲ್ಲಿ ಎಷ್ಟು ದುಡಿದ್ರೂ ಒಂದು ರೂಪಾಯಿ ಉಳಿತಾ ಇಲ್ಲ. ನಿಮಗೆ ಗೊತ್ತಿಲ್ದಂಗೆ ಖರ್ಚುಗಳು ಆಗ್ತಾ ಇದೆ. ಹಣ ಇವತ್ತು ಬರುತ್ತೆ, ಮತ್ತೆ ಈಗ ನೋಡಿ ಮ ಕೈ ಕೈಯೆಲ್ಲ ಖಾಲಿ, ಒಂದು ರೂಪಾಯಿ ಉಳಿತಾ ಇಲ್ಲ ಅಂತ ಚಿಂತೆಯಲ್ಲಿದ್ರೆ ವೀಕ್ಷಕರೇ, ಚಿಂತೆ ಮಾಡೋ ಅಗತ್ಯ ಇಲ್ಲ. ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಸಣ್ಣದಾದಂಥ ಒಂದು ಪರಿಹಾರವನ್ನು ಹೇಳ್ಕೊಡ್ತೇನೆ. ಏನು ಮಾಡಬೇಕು? ಶುಕ್ರವಾರ ಒಂದು ಕುಡಿಕೆ ತಗೊಳ್ಳಿ. ಆ ಕುಡಿಕೆಯಲ್ಲಿ ಉಪ್ಪನ್ನು ಹಾಕಬೇಕು. ಉಪ್ಪು ಆ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತೀವಿ. ಉಪ್ಪನ್ನು ಹಾಕಿ ಆ ಕುಡಿಕೆಯಲ್ಲಿ ಸಣ್ಣದಾದಂಥ ಒಂದು ಕುಡಿಕೆ ತಗೊಳ್ಳಿ, ಉಪ್ಪನ್ನು ಹಾಕಿ ಉಪ್ಪನ್ನು ಹಾಕಿ ಅದರಲ್ಲಿ ಕುಂಕುಮ ಅರಿಶಿಣವನ್ನು ಹಾಕಿ ಎರಡು ಅರಿಶಿಣದ ಕೊಂಬುಗಳನ್ನು ಇಡಬೇಕು. ಇಟ್ಟು ನೀವು ದುಡ್ದಂಥ ಹಣದಲ್ಲಿ ಒಂದು ಹತ್ತು ರೂಪಾಯಿ ಅಥವಾ ಒಂದು ಐದು ರೂಪಾಯಿ ಕಾಯಿನು ಅದರಲ್ಲಿ ಹಾಕ್ಬಿಟ್ಟು ನಿಮ್ಮ ಮನೆಯ ದೇವಮೂಲೆ ಯಾವುದಿದೆ ಅಲ್ಲಿ ಇಡಬೇಕು. ಮೂರು ದಿನ ಇಡಬೇಕು. ವೀಕ್ಷಕರೇ, ಇಷ್ಟು ಮಾಡಿ ಈ ಒಂದು ತಂತ್ರ ಮಾಡಿ ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಅನ್ನೋದೇ ಕಾಡೋದಿಲ್ಲ. ಏನು ಖರ್ಚುಗಳ ಮೇಲೆ ಖರ್ಚು ಆಗ್ತಾ ಇದೆ ಅದೆಲ್ಲ ನಿಂತೋಗ್ತದೆ. ನಿಮ್ಮ ಕೈಯಲ್ಲಿ ಒಂದು ನಾಲ್ಕು ಕಾಸು ಓಡಾಡ್ತದೆ, ನಿಮ್ಮ ಸಾಲ ಎಲ್ಲ ತೀರೋಗ್ತದೆ. ಹಣದ ಅಭಾವ ಅನ್ನೋದೇ ನಿಮ್ಮ ಮನೆ ಕಾಡೋದಿಲ್ಲ. ಆ ಲಕ್ಷ್ಮೀ ತಾಯಿ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ಉಳಿತಾಳೆ. ಈ ಒಂದು ತಂತ್ರ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.